ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಹಬ್ಬ ಎಲ್ಲ ಮುಗೀತಾ? ಸೊ ನಮ್ಮದು ಮುಗೀತು. ಸ್ವಲ್ಪ ಗಿಡಗಳ ಕಡೆ ಗಮನ ಕೊಡೋಣ. ಇದು ನೋಡಿ, ತುಂಬ ಚೆನ್ನಾಗಿ ಬಂದುಬಿಟ್ಟಿದೆ. ಪುಟ್ಟ ಪಾಟಲ್ಲಿ ಹಾಕಿದ್ವಿ. ಇದನ್ನು ನಾನು ಈಗ ಯಾವ ರೀತಿ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀವಿ ಅಂತ ನೋಡಿ. ಮೊದಲಿಗೆ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಪಾಟ್ ಪೀಸ್ಗಳಿರುತ್ತಲ್ಲ, ಪಾಟ್ ಹೊಡೆದೋಗಿರೋದು, ಅದನ್ನು ಬಿಸಾಡಲ್ಲ. ಅದನ್ನು ಕೆಳಗಡೆ ಹಾಕ್ಕೊಂಡು ಸ್ವಲ್ಪ ಹಳೆ ಮಣ್ಣಿತ್ತಂದರೆ ಹಾಕ್ಕೊಂಡು ಈಗ ಇದನ್ನು ನೋಡಿ ಈ ರೀತಿ ತೆಕ್ಕೊಬೇಕು. ನೀಟಾಗಿ ತೆಕ್ಕೊಂಡ್ರೆ ಬಂದುಬಿಡುತ್ತೆ. ಈಗ ತೆಕ್ಕೊಂಡು ಈಗ ಹಾಕ್ಕೊಳ್ತೇನೆ. ಸೊ ಹೊಸದಾಗಿ ಯಾರು ನರ್ಸರಿಯಿಂದ ತಂದು ಶಿಫ್ಟ್ ಮಾಡೋದು ಹೇಗೆ ಅಂದರೆ ಹೀಗೆ ಕೆಳಗಡೆ ಪಾಟ್ ಪೀಸ್ಗಳು ಇತ್ತಂದರೆ ಪಾಟ್ ಪೀಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಂಗಿಂದು ನಾರಿರುತ್ತೆ ಮನೇಲಿ. ಈಗ ಕೋಕೋಪೀಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಇವೆಲ್ಲ ಇಂಡೋರೆಲ್ಲ ಕೂಲಾಗಿ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ತಳಕ್ಕೆ ಮಾತ್ರ ಒಂಚೂರು ಮಣ್ಣು ಹಾಕಿರ್ತೇನೆ. ನೋಡಿ, ಕೋಕೋಪೀಟ್ ಹಾಕ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡು ಈ ರೀತಿಯಾಗಿ ನಾವು ಶಿಫ್ಟ್ ಮಾಡ್ಕೊಳ್ತೀವಿ ಬೇರೆ ಪಾಟಿಗೆ. ಇದು ಆ್ಯಕ್ಚುಲಿ ನಾನು ಪುಟಾಣಿ ಕವರಲ್ಲಿ ತಂದಿದ್ದು, ಆಮೇಲೆ ಈ ಪಾಟಿಗೆ ಶಿಫ್ಟ್ ಮಾಡಿಕೊಂಡೆ. ಈಗ ನೋಡಿ ಈ ಸೈಜ್ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಶಿಫ್ಟ್ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಮಿನಿಯೇಚರ್ ಇದು ಪಾಮು, ತುಂಬ ಚೆನ್ನಾಗಿದೆ ನೋಡಿ. ಇದೇನು ಗಿಡ ಗೊತ್ತಾ ಸ್ನೇಹಿತರೆ? ನೋಡಿ ಹೇಳೋಣ. ಇದ್ರದ್ದು ಹೂವಿನ ಜ್ಯೂಸ್ ಮಾಡಿದ್ರೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ ಮಕ್ಕಳಿಗೆ, ಮತ್ತು ಶಾರ್ಪ್ನೆಸ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಇದು ಯಾವ ಗಿಡ ಅಂತ ನೀವೇ ಹೇಳ್ತೀರಾ? ಇದು ಪರ್ಪಲ್ ಕಲರಲ್ಲಿ ಬರುತ್ತೆ, ವೈಟ್ ಕಲರಲ್ಲಿ ಬರುತ್ತೆ. ಇದು ನನಗೆ ಇದು ಪರ್ಪಲ್ ಕಲರ್ ಇದೆ, ಬ್ಲೂಯಿಶ್ ಪರ್ಪಲ್. ಹಾಗಾದರೆ ಇದು ಯಾವ ಗಿಡ ಅಂತ ಹೇಳಿ ಸ್ನೇಹಿತರೆ ನೋಡೋಣ. ಇದು ಸಾಮಾನ್ಯ ಎಲ್ರಿಗೂ ಗೊತ್ತಾ, ಔಷಧೀಯ ಆಗರ ಇದು. ಇದ್ರ ಹೂವಿನಿಂದ ಜ್ಯೂಸ್ ಮಾಡ್ತಾರೆ, ಮಕ್ಕಳಿಗೆ ಕೊಟ್ಟರೆ ಬುದ್ಧಿಶಕ್ತಿ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ ಅಂತಾರೆ. ಹಾಗಿದ್ರೆ ನೀವು ಹೇಳಿ ಯಾವ ಗಿಡ ಅಂತ. ಇದು ಮಾಡ್ತಾ ಇನ್ನೊಂದು ಪಾಟನ್ನು. ಸೇವಂತಿಗೆ ಮೊಗ್ಗಾಗಿತ್ತಲ್ವ ನೋಡಿ, ಪುಟಾಣಿ ಸಸಿಗಳು ಹಾಕಿದ್ದೆ, ಒಂದೇ ಒಂದು ಸಸಿ ಹಾಕಿದ್ದೆ. ನೋಡಿ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ, ಭಾಳ ಚೆನ್ನಾಗಿ ಬಂದಿದೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಪುಟ್ಟ ಸಸಿ ಊರಿಂದ ಊರಿಗೆ ಹೋದಾಗ ತಂದು ಹಾಕಿದ್ದಿದ್ದು, ನರ್ಸರಿಯಿಂದ ತಂದಿರಲಿಲ್ಲ, ಪುಟ್ಟ ಪುಟ್ಟ ಸಸಿಗಳು ತಂದು ಹಾಕಿದ್ದೆ. ಅದು ಹೂವು ಬಿಟ್ಟು ಮತ್ತೆ ಸಸಿ ಹೊಡೆದಿತ್ತು, ಅದರಲ್ಲಿ ನಾನು ಹಾಕಿದ್ದೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಬ್ಬ ಶ್ರಾವಣ ಬಂತಂದರೆ ಹೂಗಳು ಸಂಭ್ರಮ ಪಡ್ತವೆ, ಯಾಕಂದರೆ ದೇವರಿಗೆ ಅರ್ಪಿಸ್ಲಿಕ್ಕೆ ಅನುಕೂಲ ಆಗುತ್ತಲ್ವ. ಎಲ್ಲ ಹೂಗಳು ಜಾಸ್ತಿ ಬಿಡೋದು ಶ್ರಾವಣದಲ್ಲೇ. ನೋಡಿ ಎಲ್ಲ ವೆರೈಟಿ ಹೂಗಳು ಬಿಡ್ತವೆ. ನೋಡಿ ಎಷ್ಟು ಸೈಜ್ ಇದೆ ನೋಡಿ ಸ್ನೇಹಿತರೆ. ಇದು ನೋಡಿ, ಇದಂತೂ ಮೊಗ್ಗಾಗಿದೆ, ಇನ್ನೂ ಹೂವು ಸ್ಟಾರ್ಟ್ ಆಗಿಲ್ಲ. ಇದಕ್ಕೆ ಸ್ವಲ್ಪ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹಾಕೋಣ ಒಂದೊಂದು ಸ್ವಲ್ಪ ಕೆದರ್ಬಿಟ್ಟು ಅಂತ. ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಎಲ್ಲ ಮೊಗ್ಗಾಗಿದೆ ಇದು ನೋಡಿ.
ಎಲ್ಲ ಮೊಗ್ಗಾಗಿದೆ. ಸೊ ಇದನ್ನು ಈಗ ಒಂದು ಸ್ವಲ್ಪ ಕೆದರ್ಬಿಟ್ಟು, ಇದು ನೋಡಿ ಕೆದರ್ಬಿಟ್ಟು ಮಣ್ಣು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈಗ ಆಗಾಗ ಈ ರೀತಿ ಕೆದರ್ತಾ ಇರಬೇಕು. ಕೆದರ್ಬಿಟ್ಟು ಒಂಚೂರು ಮಣ್ಣು ಗೊಬ್ಬರ ಒಂದು ಇಡೀ ಹಾಕಿದ್ರೆ ಈ ರೀತಿ ಕೆದರ್ಕೊಬೇಕು. ಇದೇನು ಗೊತ್ತಾ ಸ್ನೇಹಿತರೆ, ನಾವು ಪೇಂಟ್ ಹೊಡೆದು ಬಿಸಾಡಿರ್ತೀವಲ್ಲ, ಅದರದ್ದು ನಾನು ತೆಗೆದಿಟ್ಕೋತೀನಿ. ಈ ಥರ ಕೆದರಲಿಕ್ಕೆ ಅನುಕೂಲ ಆಗುತ್ತೆ ನೋಡಿ. ಎಲ್ಲರ ಮನೇಲೂ ಇರುತ್ತೆ, ಸಾಮಾನ್ಯ ಪೇಂಟರು ಹತ್ರ ಇರುತ್ತೆ, ಅವ್ನು ತೊಗೊಂಡೋಗ್ಬಿಡ್ತಾನೆ. ತೊಗೊಂಡೋಗೋಕೆ ಬಿಡಬೇಡಿ, ನೀವು ಇಟ್ಕೊಂಡ್ರೆ ನಿಮ್ಗೆ ಕೆದರಲಿಕ್ಕೆ ನೋಡಿ ಅನುಕೂಲ ಆಗುತ್ತೆ. ಸೊ ನಾನು ಆದಷ್ಟು ಖರ್ಚಿಲ್ದಂಗೆ ಗಾರ್ಡನ್ ಮೇಂಟೈನ್ ಮಾಡೋದನ್ನ ಹೇಗೆ ಅಂತ ಯೋಚಿಸ್ತಾ ಇರ್ತೇನೆ. ನೋಡಿ ಸ್ನೇಹಿತರೆ, ಈ ರೀತಿ ಒಂದೆರಡು ಇಡೀ ಮಣ್ಣು ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೂ ನಮ್ಮ ಥರನೇ ಅಲ್ವಾ, ಅವಾಗವಾಗ ಫುಡ್ ಕೊಟ್ಟರೆ ಭಾಳ ಚೆನ್ನಾಗಿ ಬರ್ತಾ ಇರುತ್ತೆ. ಇದೊಂದು ನೋಡಿ ಮೂಸಂಬಿ ಗಿಡ, ಎಲೆ ಎಲ್ಲ ಉದುರೋಗಿದೆ ಮಳೆಗೆಲ್ಲ. ನೋಡಿ ಕಾಯಿ ನೋಡಿ, ತುಂಬ ದಿನ ಆಗಿ ತಂದಿಟ್ಟು ಹಾಕೋಣ ಈಗ ರೀ ಪಾಟ್ ಮಾಡೋಣ ಅಂತ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ, ಎಲೆ ಇಲ್ಲ, ಬರೀ ಕಾಯಿ ಹೂವೇ ಇದೆ ನೋಡಿ, ಹೂವು ಆಗ್ತಾಯಿದೆ ನೋಡಿ. ಇಲ್ಲೆಲ್ಲ ಆಗಿದೆ ಹೂವು. ಇಲ್ಲಿ ನೋಡಿ ಕಾಯಿ ಕಾಣಿಸ್ತಿದೆಯಾ ಸ್ನೇಹಿತರೆ, ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಸೊ ಇದಕ್ಕೆ ಈಗ ರೀಪಾಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಈ ರೀತಿ ಪಾಟ್ ಪೀಸ್ಗಳನ್ನೆಲ್ಲ ಪುಡಿ ಪುಡಿ ಮಾಡ್ಕೊಳ್ತೀವಿ. ಮಾಡಿಕೊಂಡು ಅದು ಪಾಟಿಂಗ್ ಇಲ್ಲಿ ಹೋಲ್ ಇರುತ್ತಲ್ಲ ಅದಕ್ಕೆ ಹಾಕ್ಕೊಳ್ಳೋದು. ಆ ರೀತಿ ಕೆಳಗಡೆಗೆ ಹಾಕ್ಕೊಬೇಕಾಗತ್ತೆ. ಈಗ ಇದನ್ನು ಮೂಸಂಬಿ ಸಸಿಗಳನ್ನ ಹಾಕ್ತಾಯಿದ್ದೀವಿ ಇದಕ್ಕೆ. ನೋಡಿ, ಇದು ಪಾಟ್ ಮಿಕ್ಸಿಂಗಿಗೆ ಕೆಂಪು ಮಣ್ಣು, ಒಂದು ಸ್ವಲ್ಪ ಗೊಬ್ಬರ ಮತ್ತು ಕೋಕೋಪಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ. ನೋಡಿ, ಇದು ಕೋಕೋಪಿಟ್ಟು ಮೇಲ್ಗಡೆ ಈಗ ಹಾಕ್ತಾಯಿದ್ದೀವಲ್ಲ, ಇದು ಕೋಕೋಪಿಟ್ಟು. ಕೋಕೋಪಿಟ್ ಅಂದರೆ ತೆಂಗಿನ ಪುಡಿ ಅಂತ ಹೇಳ್ಬೋದು. ಬಟ್ ನಾನು ನರ್ಸರಿಯಿಂದ ತಂದು ನಾನು ಅದೆಲ್ಲ ಮಾಡ್ಕೊಂಡು ಕೂಡಲ್ಲ. ಬಟ್ ಮನೇಲಿ ಉಳಿದಿದ್ದನ್ನು ಒಂದು ಕವರ್ಗೆ ಹಾಕಿ ಸ್ಟಾಕ್ ಮಾಡಿ ತಂದು ಹಾಕ್ತೀವಿ. ಮೇಜರಾಗಿ ಅಂತ ರೆಡಿ ಮಾಡಲ್ಲ. ಸೊ ನಾನು ಒಂದೊಂದು ಚೀಲ ತಂದಿಟ್ಕೋತೀನಿ. ಈ ಥರ ಪಾಟ್ ಮಿಕ್ಸ್ ಮಾಡಬೇಕಾದ್ರೆ ಕೆಂಪು ಮಣ್ಣು ಒಂದು ಪೋರ್ಷನು, ಗೊಬ್ಬರ ಮತ್ತು ಈ ಕೋಕೋಪಿಟ್ಟು ಮೂರು ಮಿಕ್ಸ್ ಮಾಡಿ ಹಾಕಿದಾಗ ಸೊ ತಂಪು ಚೆನ್ನಾಗಿರುತ್ತೆ, ಗಿಡ ಹಾಳಾಗಲ್ಲ. ಸೊ ಇದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಹಾಕಿದ್ರೆ ಇನ್ನೂ ಒಳ್ಳೆಯದು. ನಾನು ಖಾಲಿ ಆಗಿಬಿಟ್ಟಿದೆ. ನೆಕ್ಸ್ಟು ಒಂದು ತಿಂಗಳು ಬಿಟ್ಟು ಕೆದರುತ್ತೀವಲ್ಲ, ಆವಾಗ ಕೋಕೋಪಿಟ್ಟು ಇದು ಬೇವಿನ ಹಿಂಡಿ ಹಾಕಿದ್ರೆ ಹುಳ ಬರಲ್ಲ ಬೇರಿಗೆ ಅಂತ. ಈಗ ಹಾಕ್ತಾಯಿದ್ದೀವಿ. ರೀತಿಯಾಗಿ ನರ್ಸರಿಯಿಂದ ತಂದಿರ್ತೀವಲ್ಲ, ಅದನ್ನು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು ಕವರ್ನ.
ಕಟ್ ಮಾಡಿಬಿಟ್ಟು ಈ ರೀತಿ ನಿಧಾನಕ್ಕೆ ತೆಕ್ಕೊಬೇಕು. ಮಣ್ಣು ಒಡೆಯೋಕ್ಕೆ ಬಿಡಬಾರ್ದು. ಅಂದರೆ ಬೇರು ಸಪ್ರೇಟ್ ಏನೂ ತೊಂದರೆ ಆಗ್ದಂಗೆ ನೀಟಾಗಿ ಇದರಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಈ ರೀತಿ ಸೆಂಟ್ರಿಗೆ ನೋಡಿಕೊಂಡು ಇಟ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಬರೋಂಗೆ. ಇವಾಗ ಈ ಮಣ್ಣು ಮಿಕ್ಸ್ ಏನಿದೆ ಅಲ್ಲ, ಪಾಟ್ ಮಿಕ್ಸು, ಅದನ್ನು ಹಾಕೋತಾ ಇದ್ದೆ ನೋಡಿ ಈ ರೀತಿ. ಇಷ್ಟೇ. ಇದು ಮೂಸಂಬಿ ಗಿಡ. ಇನ್ನೊಂದು ತಿಂಗಳು ಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ನೋಡಿ ಅಷ್ಟೆ. ನೋಡಿ ಇದು ನೋಡಿ ಸ್ನೇಹಿತರೆ, ಅವತ್ತು ನಾನು ಹಾಕಿದ್ನಲ್ಲ ಡೇಲಿಯಾ, ಲಾಸ್ಟ್ ಟೈಮ್ ನಿಮ್ಗೆ ಕೇಳಿದ್ದೆ ಇದು ಏನು ಹೇಳಿ ಅಂತ. ನೋಡಿ ಈ ಥರ ಡೇಲಿ <clears throat> ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಭಾಳ ಚೆನ್ನಾಗದು ಚಿಗುರ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ಹಾಕಿದ್ದೀನಿ ನೋಡಿ, ಡೈಲಿ ಹಾಕಿದ್ದೆಲ್ಲ ನೋಡಿ ಕಾಣಿಸ್ತಿದೆ ನಿಮಗೆ, ಚೆನ್ನಾಗಿ ಬಂದಿದೆ. ಪುದೀನ ನೋಡಿ, ಮೊನ್ನೆ ಎಲ್ಲ ಕೆದರಿ ಗೊಬ್ಬರ ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಚಿಗುರು ಹೊಡ್ಕೊಂಡು ನೋಡಿ ಹೇಗೆ ಬಂದಿದೆ ಅಂತ. ಎಲ್ಲನೂ ನೋಡಿ ಕಾಯಿ ಸದಾ ಬದನೆಕಾಯಿ ಇದ್ದೇ ಇರುತ್ತೆ. ಅಂದರೆ ಮಣ್ಣು ಗೊಬ್ಬರ ಹಾಕಿದ್ಮೇಲೆ ಯಾವ ರೀತಿಯಾಗಿ ನೋಡಿ ಎಲ್ಲ ಎಷ್ಟು ಹಸಿರಿಗೆ ಹಚ್ಚಳಿದ ಹೆಂಗೆ ನೋಡಿ, ಎಂಥ ಹಚ್ಚ ಹಸಿರಿನಿಂದ ಕೂಡಿದೆ, ಶೈನಿಂಗ್ ನೋಡಿ. ಅದು ಖುಷಿ, ಮಣ್ಣು ಗೊಬ್ಬರ ಹಾಕಿ ಕೆದರಿ ಹೋಗಿರ್ತೀವಲ್ಲ ನೋಡಿ, ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಸ್ವಲ್ಪ ಹಳದಿ ಹಳದಿ ಆಗಿತ್ತು, ಈಗ ಮಣ್ಣು ಗೊಬ್ಬರ ಹಾಕಿದ್ಮೇಲೆ ನೋಡಿ ಇಷ್ಟೇ. ನಮಗೆ ಹೇಗೆ ಊಟ ತಿಂಡಿ ಬೇಕು ಇದಕ್ಕೂ ಅಷ್ಟೇ ಟೈಮ್ ಸರಿಯಾಗಿ ಒಂದು ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ಮಾಡ್ತಾಯಿದ್ರೆ. ಹೊನಗೊನೆ ಸೊಪ್ಪು ಸ್ನೇಹಿತರೆ, ಇದು ಅಷ್ಟೇ ಆರೋಗ್ಯಪೂರ್ಣ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಲಾಸ್ಟ್ ಟೈಮ್ ಎಲ್ಲ ಸ್ವಲ್ಪ ಯೆಲ್ಲೋಯಿಶ್ ಆಗ್ತಾಯಿತ್ತು ನೋಡಿ, ಈಗೆಲ್ಲ ಮಣ್ಣು ಗೊಬ್ಬರ ಹಾಕಿದ್ಮೇಲೆ ಎಷ್ಟು ಹಚ್ಚ ಹಸಿರಾಗಿದೆ ಅಂತ. ಸೀಬೆಕಾಯಿ ನೋಡಿ ಯಾವ ಸೈಜ್ ಆಗಿದೆ ನೋಡಿ.
ನೋಡಿ ಎಲ್ಲೆಲ್ಲ ಇದೆ. ಇಲ್ಲೂ ಇದೆ, ಎಲ್ಲ ಸೈಜ್ ಆಗ್ತಾಯಿದೆ. ಗೊಬ್ಬರ ಹಾಕಿದ್ವಲ್ಲ, ಸ್ವಲ್ಪ ಎಲ್ಲ ಚೆನ್ನಾಗಿ ಬರ್ತದೆ. ನೋಡಿ, ನಿಂಬೆ ಸಸಿ ರೆಡಿ ಇದೆ. ಪುಟ್ಟ ಸಸಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಿ ಪುಟ್ಟ ಸಸಿ. ಇದನ್ನು ದೊಡ್ಡ ಪಾಟಿಗೆ ಶಿಫ್ಟ್ ಆದರೆ ಹೂ ಬಿಡೋಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಸ್ವಲ್ಪ ಎಲ್ಲ ಮಣ್ಣು ಗೊಬ್ಬರ ಇನ್ನೊಂಚೂರು ನೋಡಿ. ಕಾಕಮಂಚಿ ಸೊಪ್ಪು, ಕಾಶಿ ಸೊಪ್ಪು ಅಂತಾರೆ, ಗಣಿಕೆ ಸೊಪ್ಪು ಅಂತಲೂ ಹೇಳ್ತಾರೆ, ಅದೇ ಇದು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಅದ್ಭುತವಾಗಿ ಬಂದಿದೆ. ಮಲ್ಲಿಗೆ ಅಂತೂ ಇದ್ದೇ ಇರುತ್ತೆ, ಇದು ಸಾಮಾನ್ಯ. ನೋಡಿ ಹೂ ಈಗ ಸ್ಟಾರ್ಟ್ ಆಗಿದೆ. ಇದು 2-3ನೇ ಸಲ ಕಟ್ ಮಾಡಿದ ಹಾಗೆಲ್ಲ ನೋಡಿ ಮೊಗ್ಗು ಹೆಂಗಾಗಿದೆ, ಎಷ್ಟೊಂದು ಮೊಗ್ಗು ಬಿಟ್ಟಿದೆ ನೋಡಿ. ಮಣ್ಣು ಗೊಬ್ಬರ ಹಾಕಿದ್ಮೇಲೆ ಹೂ ಹೆಂಗೆ ಬಿಡ್ತಾ ಇದೆ ನೋಡಿ. ಇದೆಲ್ಲ ಕಿತ್ತಾಕಬೇಕು. ಹಳದಿ ಎಲೆ ಕಂಡ್ರೆ ಸಾಕು, ಈ ರೀತಿ ಕೀಳ್ತಾ ಇರಬೇಕು, ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ಅಲ್ಲ, ಈ ರೀತಿ ಹಳದಿ ಎಲೆಗಳು ಬಿಡಬಾರ್ದು, ಇದರಿಂದನೇ ಅರ್ಧ ರೋಗ ಬರೋದು. ಸೊ ಹಳದಿ ಎಲೆ ಕಂಡಂಗೆಲ್ಲ ಕೀಳ್ತಾ ಇರಿ, ಚೆನ್ನಾಗಿ ಬರುತ್ತೆ ನೋಡಿ. ತೆಗೆದು ಅದಕ್ಕೆ ಹಾಕಿದ್ರೆ ಆಯಿತು, ಅದಕ್ಕೂ ಗೊಬ್ಬರ ಆಗುತ್ತೆ. ಒಳ್ಳೆ ಕಲರ್ ಇದು ನೋಡಿ, ಎಷ್ಟು ಮೊಗ್ಗಾಗಿದೆ ಅಂತ. ಎಲ್ಲ ತೆಗೆದಾಕಿ. ನಿಮ್ಗೆ ಈ ರೋಸ್ ಗಿಡದ ಬಗ್ಗೆ ಹೇಳಲೇಬೇಕಿಲ್ಲ ನೋಡಿ. ಇದು ಎಷ್ಟು ಹೂ ಬಿಡ್ತು ಅಂದರೆ ಈ ಸಲ ಗಣಪತಿಗೆ ಇದೇ ಜಾಸ್ತಿ ಹೂ ಸಿಕ್ಕಿದ್ದು ನೋಡಿ. ಫುಲ್ ಒಂದು ಅರ್ಧ kg rose ಸಿಕ್ತು. ಇದು ಅಷ್ಟೇ ತುಂಬ ಮೃದು, ತುಂಬ ಸ್ಮೂತಾಗಿರುತ್ತೆ ಇದು. ಇಲ್ಲ ಎಷ್ಟು ಚೆನ್ನಾಗಿದೆ ಕಲರು. ಎಷ್ಟು ಹೂವಾದರೂ ಇನ್ನೂ ಇಲ್ಲಿ ನೋಡಿ ಎಷ್ಟು ಇದು ಬ್ರಾಂಚ್ ತುಂಬ ಮೊಗ್ಗುಗಳು ನೋಡಿ. ಕಿತ್ತಂಗೆಲ್ಲ ನೋಡಿ ಇಲ್ಲಿಂದ ಕಟ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನೋಡಿ ಗಣಪತಿ ಹಬ್ಬಕ್ಕೆ ಹೇಳಿಲ್ಲ, ಮೇಜರ್ ಹೂವು ಇದೇ ನಂಗೆ ಸಿಕ್ಕಿದ್ದು. ನೋಡಿ ಇಲ್ಲ ಹಾಂ ಪ್ರತಿ ಬ್ರಾಂಚಲ್ಲೂ ನೋಡಿ ಮೊಗ್ಗು ಹೂಗಳು. ಏನಿಲ್ಲ, ಈಗ ಅದಕ್ಕೆ ಆಗಾಗ ಕೆದರ್ತಾ ಇರಬೇಕು. ಮಣ್ಣು ಗೊಬ್ಬರ ಹಾಕ್ತಾ ಇರಬೇಕು. ಇದು ಹೂ ಮುಗಿದ ಮೇಲೆ ಇದಿಷ್ಟು ಕಟ್ ಮಾಡಿಬಿಟ್ರೆ ಮತ್ತೆ ಹೊಸದಾಗಿ ಚಿಗುರೊಡೆಯುತ್ತೆ ನೋಡಿ. ಮೊನ್ನೆ ಕೆದರಿಬಿಟ್ಟು ಮಣ್ಣು ಗೊಬ್ಬರ ಹಾಕಿದ್ದಕ್ಕೆ ರೋಸ್ ಗಿಡಗಳು ಹೇಗೆ ಚಿಗುರೊಡಿತಾ ಇದೆ ನೋಡಿ ಸ್ನೇಹಿತರೆ. ಎಲ್ಲ ಕಟ್ ಮಾಡಿ ಚಿಗುರೊಡೆದು ಮೊಗ್ಗು ಹಾಕ್ತಾಯಿದೆ ನೋಡಿ. ಸೊ ಹಾಗಾಗಿ ನಾವು ಕೇರ್ ತೊಗೊಳ್ತಾ ಇರಬೇಕು. ಸುಮ್ಮನೆ ತಂದು ಹಾಕಿಬಿಟ್ಟು ನೀರು ಹಾಕ್ತಾಯಿದ್ದೀವಿ ಅಂದ್ರಲ್ಲ, ಆಗಾಗ ಅದ್ರ ಬಗ್ಗೆ ಕೇರ್ ತೊಗೊಂಡು ನೋಡಿ. ಎಲ್ಲ ಹಳದಿ ಆಗಿಬಿಟ್ಟಿತ್ತು, ಹಸಿರಾಗ್ತಾಯಿದೆ ಎಲೆಗಳೆಲ್ಲ. ಸೊ ಮಣ್ಣು ಗೊಬ್ಬರ ಹಾಕ್ತಾ ಇರ್ಬೇಕು ಅವಾಗವಾಗ. ಕೆದರಬೇಕು ಗಿಡಗಳನ್ನ ವಾರಕ್ಕೊಮ್ಮೆ, 2 ವೀಕ್ಸ್ ಒನ್ಸು, ವೀಕ್ಲಿ ಒನ್ಸು ಕೆದರುತ್ತಾ ಇದ್ದರೆ ಅದಕ್ಕೂ ಖುಷಿ ಆಗುತ್ತೆ, ಚೆನ್ನಾಗಿ ಬರುತ್ತೆ ಗಿಡಗಳು. ನೋಡಿ, ಪ್ರತಿಯೊಂದು ರೋಸ್ ಗಿಡಗಳು ಕಟ್ಟಿಂಗ್ ಮಾಡಿ ಮಣ್ಣು ಗೊಬ್ಬರ ಹಾಕಿದ್ವಲ್ಲ ನೋಡಿ ಯಾವ ರೀತಿ ಚಿಗುರೊಡೆದಿದೆ ಅಂತ ನೋಡಿ. ಇದು ಅಷ್ಟೇ, ಪ್ರತಿಯೊಂದು ಚಿಗುರೊಡಿತಾ ಇದೆ. ಇದೊಂದು ಸೇವಂತಿಗೆ, ಇದು ಬಿಳಿ ಸೇವಂತಿಗೆ. ಇದು ಊರಿಂದ ತಂದು ಹಾಕಿದ ಸಸಿಗಳು ನೋಡಿ. ಇದು ಎಲ್ಲ ಮೊಗ್ಗಾಗಿದೆ ಇಲ್ಲಿ ನೋಡಿ. ಬಿಳಿ ಸೇವಂತಿಗೆ ಇದು ನೋಡಿ. ನೋಡಿ, ಚೆನ್ನಾಗಿ ಮೊಗ್ಗಾಗಿ ಅರಳುತ್ತಾ ಇದೆ. ದಸರಾಗೆ ಇದೆಲ್ಲ ನೋಡಿ, ಒಂದಲ್ಲ ಒಂದು ಹಬ್ಬಕ್ಕೆ ಒಂದೊಂದು ಹೂವು ಹೊಸ ಹೊಸದು ಇದ್ದೇ ಇರುತ್ತೆ. ಈಗ ಆ ಸೇವಂತಿಗೆ ಆಯಿತು, ಈಗ ದಸರಾಗೆ ಇದು ಬಿಳಿ ಸೇವಂತಿಗೆ ಸಿಗುತ್ತೆ ನೋಡಿ ಸ್ನೇಹಿತರೆ. ಮಣ್ಣು ಗೊಬ್ಬರ ಹೂವೇ ಬಿಡ್ತಾ ಇರಲಿಲ್ಲ, ತುಂಬ ದಿನ ಆಗೋಗಿತ್ತು. ಮೊನ್ನೆ ಲಾಸ್ಟ್ ವೀಕ್ ಮಣ್ಣು ಗೊಬ್ಬರ ಎಲ್ಲ ಹಾಕಿ ಸ್ವಲ್ಪ ರೆಡಿ ಮಾಡಿದ್ಮೇಲೆ, ಇಲ್ಲ ಒಂದು ತಿಂಗಳಾಯ್ತು ಇದಕ್ಕೆ ಮಣ್ಣು ಗೊಬ್ಬರ ಹಾಕಿ. ನೋಡಿ ಈಗ ಮೊಗ್ಗು ಹಾಕಿ ಎಷ್ಟು ಒಳ್ಳೆ ಕಲರ್ ಇದೆ ನೋಡಿ. ಈಗ ರೀಪಾಟ್ ಮಾಡಿದ್ವಲ್ಲ ಮೂಸಂಬಿ ಗಿಡ ತಂದಿಟ್ಟಿದ್ದೀನಿ. ಎಷ್ಟು ಮೊಗ್ಗಾಗಿದೆ ನೋಡಿ, ಎಲೆ ಇಲ್ಲ ಆದರೆ ಮೊಗ್ಗುಗಳು ನೋಡಿ ಎಷ್ಟಿಂದಿದೆ. ಅದು ತುಂಬ ದಿನ ತಂದು ಕವರಲ್ಲೇ ಇಟ್ಬಿಟ್ವಲ್ಲ, ಎಲೆ ಎಲ್ಲ ಉದುರುಬಿಟ್ಟಿದೆ. ಹಾಗಾಗಿ ರೀಪಾಟ್ ಮಾಡಿದೆ. ಈ ಹಬ್ಬದ ಗಡಿಬಿಡಿಲಿ ಪಾಪ ಅದನ್ನು ಕೇರ್ ಮಾಡೋಕ್ಕಾಗಿರಲಿಲ್ಲ. ಈಗ ಹಾಕಿದ್ವಿ, ನೋಡೋಣ. ಇನ್ನೊಂದು ವಾರ ಬಿಟ್ಟು ನಿಮ್ಗೆ ವಿಡಿಯೋ ಮಾಡ್ತೀನಿ ಹೇಗೆ ಇದು ಬೆಳವಣಿಗೆ ಆಗಿದೆ ಅಂತ. ಮೊನ್ನೆ ಗೌರಿ ಹಬ್ಬಕ್ಕೂ ಕನಕಾಂಬ್ರ ಕಿತ್ಕೊಂಡೋಗಿ ಅದಕ್ಕೆ ದಿಂಡು ಮಾಡಿ ಹಾಕಿದ್ದೆ ನೋಡಿ, ಇನ್ನೂ ಎಷ್ಟು ಹೂವು ಆಗಿದೆ ಅಂತ. ಕನಕಾಂಬ್ರ ಈಗ ಹಬ್ಬದ ಸೀಸನಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಈ ಕನಕಾಂಬ್ರ ತುಂಬ ಸದಾ ಇರುತ್ತೆ, ವರ್ಷ ಎಲ್ಲ ನಿಮಗೆ ಬಿಡುತ್ತೆ. ಆದರೆ ಆವಾಗವಾಗ ನೋಡಿ ಇದು ಬರುತ್ತಲ್ಲ ನೋಡಿ, ಇದು ಆಗಿದ್ದನ್ನೆಲ್ಲ ತೆಗ್ದಾಕ್ಬೇಕಿದು. ಈ ರೀತಿ ತೆಗ್ದಾಕ್ತಾಯಿದ್ರೆ ಹೊಸ ಚಿಗುರು ಬರ್ತಾ ಇರುತ್ತೆ ನೋಡಿ. ಆದಂಗೆಲ್ಲ ಇದು ಸೇಮ್, ಇದು ನಾವು ದಾಸವಾಳಕ್ಕೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ತೆಗ್ದಾಕ್ಬಿಡ್ಬೇಕಿದು. ಹಾಕಿ ಅದೇ ಬುಡದಲ್ಲಿ ಹಾಕಿದ್ರೆ ನೀವು ಮತ್ತೆ ಸಸಿ ಆಗುತ್ತೆ. ಇದು ಅಷ್ಟೇ ತುಂಬ ಸಸಿ ಇದೆ.
ಎಷ್ಟೊಂದು ಬಿಟ್ಟಿದೆ ನೋಡಿ, ಇಲ್ಲೊಂದಿದೆ. ಇದೆಲ್ಲ ತೆಗೆದಾಕ್ಬೇಕು ಈ ರೀತಿ. ಇಲ್ಲಿ ನೋಡಿ, ಪಪ್ಪಾಯ ಹೂವಾಗಿದೆ, ಕಾಣ್ತಾ ಇದೆಯಾ? ಹೂವಾಗಿದೆ. ಇದು ಸೀಬೆ ಜೊತೆಗೆ ಇದೆ. ಇದು ನೋಡಿ, ಸೀಬೆ ಗಿಡನೂ ಇದೆ, ಅದ್ರ ಜೊತೆಗೆ ಪಪ್ಪಾಯನೂ ಇದೆ. ಎರಡೆರಡು ಒಂದೇ ಸಲ ಬೆಳೆಸ್ತಾ ಇದ್ದೀವಿ, ಬರುತ್ತೆ ನೋಡೋಣ. ಈ ಪಪ್ಪಾಯ ಈ ಸಲ ಹಣ್ಣು ಬಿಡುತ್ತೇನೋ ಅಂತ. ಹೂವಾಗಿದೆ, ಚೆನ್ನಾಗಿ ಹೂವಾಗಿದೆ ನೋಡಿ.
ಆ ಸೈಡು.
ನಿಮಗೆ ಲಾಸ್ಟ್ ವೀಕ್ ಚಿಕ್ಕ ಚಿಕ್ಕದಿತ್ತಲ್ವಾ, ಈಗ ನೋಡಿ ಎಲ್ಲ ಏನು ಸೈಜ್ ಆಗ್ತಾಯಿದೆ. ಅವ್ವ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ
ಈ ಸೈಡು.
ನೋಡಿ. ಎಷ್ಟು ನೋಡಿ, ಪುಟ್ಟ ಪಾಟ್ ನಿಮ್ಮ ಕಣ್ಣೆದುರಿಗೆ ತೋರಿಸ್ತೀನಿ. ಈ ಪಾಟಲ್ಲಿ ಈ ಥರ ಗಿಡಗಳನ್ನ ಉಪಯೋಗ ನಮಗೆ ಕಿಚನಿಗೆ ಪ್ರತಿದಿನ ಬೇಕೇ ಬೇಕಲ್ಲ ನಿಂಬೆಹಣ್ಣು, ಇದು ಈ ಥರದ್ದು ಬೆಳ್ಕೊಬೋದು ನೋಡಿ. ಏನು ಸೈಜ್ ಆಗಿದೆ ನೋಡಿ ನಿಂಬೆಹಣ್ಣು. ನೋಡಿ, ನೋಡಿದ್ರಾ ಎಷ್ಟು ಸೈಜ್ ಆಗಿದೆ ನೋಡಿ. ನೋಡಿ, ಎಲ್ಲ ಹಳದಿ ಆಗ್ತಾಯಿದೆ ಈಗ. ಎಷ್ಟು ಕಾಯಿ ಬಿಟ್ಟಿದೆ ನೋಡಿ, ಒಂದು 30 ಕಾಯಿ ಇರ್ಬೋದೇನೋ ಪುಟ್ಟ ಪಾಟಲ್ಲೇ ನೋಡಿ, ಸುತ್ತ ಇದ್ದಾವೆ. ಹಾಂ, ನೋಡಿ, ಇದಕ್ಕೆ ಸ್ವಲ್ಪ ನೋಡಿ ಎಲ್ಲ ವೈಟ್ ವೈಟ್ ಆಗಿದೆ. ಸ್ವಲ್ಪ ಔಷಧ ಹೊಡಿತಾ ಇದೆ ಇದಕ್ಕೆ. ಬಿಸಿಲಿಗಿಟ್ಟು, ಬಿಸಿಲಿರ್ಬೇಕು ಯಾವುದೇ ಔಷಧ ಹೊಡಿಬೇಕಾದ್ರೆ. ಬಿಸಿಲಲ್ಲಿ ಔಷಧ ಹೊಡೆದ್ರೆ ಅದು ಎಫೆಕ್ಟ್. ಎಲೆಗೆ ಬೇಡ, ಬರೀ ಕಾಂಡದ ಮೇಲೆ ಅಷ್ಟೇ ವೈಟ್ ಇರೋದೆ ಅಲ್ಲಷ್ಟೇ ಹೊಡಿಬೇಕು. ಯಾವಾಗಲೂ ಔಷಧ ಹೊಡೆದು ನೆರಳಿಗಿಡಬಾರ್ದು, ಎಫೆಕ್ಟ್ ಆಗಲ್ಲ ಅದು. ಸೊ ಚೆನ್ನಾಗಿ ಬಿಸಿಲಿರೋ ಕಡೆ ಇಟ್ಬಿಟ್ಟು ಔಷಧ ಹೊಡೆದ್ರೆ ಅದು ಸ್ವಲ್ಪ ಬೇಗ ಹೊರಟೋಗುತ್ತೆ. ಸಂಜೆ ಅಷ್ಟೊತ್ತಿಗೆಲ್ಲ ಉದುರ್ಬಿಡುತ್ತೆ ನೋಡಿ. ನೋಡಿ ಎಲ್ಲ ಇದು ವೈಟ್ ವೈಟ್ ವೈಟ್.
ಇಲ್ಲಿ ಇಟ್ಟಿದ್ದೀನಿ.
ಅದೆಲ್ಗ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜೇ ಆಗಿಬಿಡ್ತು ನೋಡಿ. ಚಿಕ್ಕ ಪುಟ್ಟ ಸಸಿ ಇತ್ತಲ್ಲ, ಎಷ್ಟು ದೊಡ್ಡದಾಗಿದೆ ನೋಡಿ. ಒಂದು, ಇದೊಂದು ಎರಡು, ಮತ್ತು ಇಲ್ಲೊಂದು ಪುಟಾಣಿ ಇದೆ ನೋಡಿ ಅಲ್ಲಿ.
ಡ್ರೈನೇಜ್ ಗೀನೇಜ್.
ಇದಕ್ಕೆಲ್ಲ ಸ್ವಲ್ಪ ಗೊಬ್ಬರಗಳು ಹಾಕಿದ್ದೀವಿ. ಈ ರೀತಿ ಅವಾಗವಾಗ ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇರುತ್ತೆ ನೋಡಿ. ಒಂದೆರಡು ದಿನ ಬಿಟ್ಟು ಕೆದರಬೇಕು, ಅವಾಗೆಲ್ಲ ಕೆಳಗಡೆ ಇಳಿಯತ್ತೆ.